ವಂದೇ ಸಿದ್ಧಿ ವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಕುವರಂ ದೇವಂ ಗಣಾಧೀಶ್ವರಂ ವಂದೇ ಸರ್ಪವಿಭೂಷಣಂ ಸುಖಕರಂ ಶ್ರೀಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಪುರಸ್ಥಿತಂ ಗಣಪತಿಂ ಇಷ್ಟಾರ್ಥ ಸಿದ್ಧಿಪ್ರದಂ. ಎಲ್ಲರಿಗೂ ನಮಸ್ಕಾರ. ವಿನಾಯಕನು ಗಜಮುಖನಾದುದು ನಮಗೆಲ್ಲ ತಿಳಿದ ವಿಷಯ. ಆದರೆ ಈ ಗಜವದನದ ಹಿನ್ನೆಲೆಯಲ್ಲಿ ಒಂದು ಕತೆ ಬರುತ್ತದೆ. ಹಿಂದೆ ಒಂದು ಬಾರಿ ಮಹರ್ಷಿ ದೂರ್ವಾಸನು ಕ್ಷೀರಸಾಗರದಿಂದ ರಜತಗಿರಿಯತ್ತ ಹೊರಟಿದ್ದನು. ಕ್ಷೀರಸಾಗರದಲ್ಲಿ ಮಹಾವಿಷ್ಣುವನ್ನು ಪೂಜಿಸಿ ಅವನಿಂದ ಅನುಗ್ರಹ ರೂಪವಾಗಿ ಒಂದು ಸುಮಮಾಲಿಕೆಯು ಮಹರ್ಷಿಗೆ ನೀಡಲ್ಪಟ್ಟಿತು. ಬರುತ್ತಿರುವಾಗ ದಾರಿ ಮಧ್ಯೆ ಪುಷ್ಪಭದ್ರಾ ಎಂಬ ನದೀ ತೀರದಲ್ಲಿ ದೇವೇಂದ್ರನು ಐರಾವತವನ್ನು ಏರಿಕೊಂಡು ರಂಬೆಯೊಡನೆ ಆತನಿಗೆ ಎದುರಾದನು. ಮಹರ್ಷಿಯು ಈ ಸುಮಮಾಲಿಕೆಯು ತನ್ನ ಬಳಿ ಇರುವುದರಿಂದ ದೇವೇಂದ್ರನ ಬಳಿ ಇದ್ದರೆ ಒಳ್ಳೆಯದು ಎಂಬುದಾಗಿ ಯೋಚಿಸಿ ಆ ಮಾಲಿಕೆಯನ್ನು ದೇವೇಂದ್ರನಿಗಿಟ್ಟನು. ಆದರೆ ಸಮೀಪದಲ್ಲಿ ರಂಬೆ ಇದ್ದ ಕಾರಣ ತನ್ನ ಉಬ್ಬಾಳುತನವನ್ನು ಪ್ರದರ್ಶಿಸಲು ದೇವೇಂದ್ರನು ಆ ಮಾಲಿಕೆಯನ್ನು ಐರಾವತದ ಮೇಲೆ ಹಾಕಿದನು. ಇದರಿಂದ ವಿಚಲಿತವಾದ ಐರಾವತವು ಅಲ್ಲಿಂದ ಒಮ್ಮೆಲೆ ಓಡಲಾರಂಭಿಸಿತು. ಓಡಿ ಹೋಗಿ ಕಾಡಿನಲ್ಲಿದ್ದಂತಹ ಒಂದು ಹೆಣ್ಣಾನೆಯೊಡನೆ ಸರಸವಾಡತೊಡಗಿತು. ಇದರಿಂದ ಭೀತನಾದ ಇಂದ್ರನು ಶ್ರೀಹರಿಯನ್ನು ಭಜಿಸತೊಡಗಿದನು. ಇಂದ್ರನ ಪ್ರಾರ್ಥನೆಯಿಂದ ಸಂಪ್ರೀತನಾದ ಹರಿಯು ಅವನನ್ನು ಹರಸಿದಾಗ ಆ ಆನೆಯು ಮತ್ತೆ ದೇವೇಂದ್ರನ ಬಳಿಗೆ ಬಂತು. ಆದರೆ ಅಷ್ಟರಲ್ಲಾಗುವಾಗಲೇ ದೂರ್ವಾಸ ಮಹರ್ಷಿಗಳು ದೇವಲೋಕದ ಸಂಪತ್ತುಗಳೆಲ್ಲವೂ ಸಮುದ್ರ ಪಾಲಾಗಲಿ ಎಂಬುದಾಗಿ ಶಾಪವನ್ನಿತ್ತಾಗಿತ್ತು. ಮುಂದೆ ಒಂದು ದಿನ ಶಿವನಿಂದ ಗಣಪತಿಯ ಶಿರಸ್ಸು ಕತ್ತರಿಸಲ್ಪಟ್ಟಾಗ ವಿಷ್ಣುವು ಗರುಡನನ್ನು ಏರಿ ಐರಾವತದೊಡನೆ ಕೂಡಿದ್ದ ಆ ಹೆಣ್ಣಾನೆಯ ಶಿರವನ್ನು ಕಡಿದು ತಂದನು. ಈ ಶಿರವು ಗಣಪತಿಗೆ ನೀಡಲ್ಪಟ್ಟಿತು ಎಂಬಂತಹ ಒಂದು ಕತೆ ಇದೆ. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.